ಸರ್, ಈಗ ರೆಬೆಲ್ ಶಾಸಕರನ್ನ ಸಮಾಧಾನ ಮಾಡೋದಕ್ಕೆ ಹೊಸ ಹುದ್ದೆ ಸೃಷ್ಟಿ ಮಾಡಿದ್ದಾರೆ.
ಯಾರು ಒಬ್ಬರು ಕೇಳ್ರಯ್ಯ.
ರೆಬೆಲ್ ಶಾಸಕರನ್ನ ಸಮಾಧಾನ ಮಾಡೋದಕ್ಕೆ ಹುದ್ದೆಗಳನ್ನ ಸೃಷ್ಟಿ ಮಾಡಲಾಗಿದೆ ಅಂತ. ಬಸವರಾಜ ರಾಯರೆಡ್ಡಿ ಅವರನ್ನ ಆರ್ಥಿಕ ಸಲಹೆಗಾರರಾಗಿ ನೇಮಕ ಮಾಡಲಾಗಿದೆ. ಆರ್.ವಿ. ದೇಶಪಾಂಡೆ ಅವರನ್ನ ನೇಮಕ ಮಾಡಲಾಗಿದೆ.
ಬಸವರಾಜ ರಾಯರೆಡ್ಡಿ, ದೇಶಪಾಂಡೆ ಅವರು ಮತ್ತೆ BR Patil, ಮೂರು ಜನ ಬಹಳ ಸೀನಿಯರ್ ಶಾಸಕರು. ಮೂರು ಜನ ಬಹಳ ಸೀನಿಯರ್ ಶಾಸಕರು. ದೇಶಪಾಂಡೆ ಅವರು 9 ಸಾರಿ ಗೆದ್ದಿದ್ದಾರೆ ಅಸೆಂಬ್ಲಿಗೆ. ರಾಯರೆಡ್ಡಿ 6 ಸಾರಿ ಗೆದ್ದಿದ್ದಾರೆ. ನಾನು BR Patil ಒಟ್ಟಿಗೆ ಅಸೆಂಬ್ಲಿಗೆ ಬಂದವರು 73ರಲ್ಲಿ, ಗೊತ್ತಾಯ್ತಾ? ಸೀನಿಯರ್ ಅಡ್ವೊಕೇಟ್ಸ್ ಅವ್ರಿಗೆ ಬೇರೆ ಬೇರೆ ಜವಾಬ್ದಾರಿಗಳು ಕೊಟ್ಟಿದ್ದೀವಿ.
ಸರ್, ಈಗ ಯತ್ನಾಳ್ ಅವರು ಹೇಳಿದ್ದಾರೆ ಕೊರೋನಾ ಅವಧಿಯಲ್ಲಿ ಬೆಡ್ ಖರೀದಿಯಲ್ಲಿ ಸಾವಿರಾರು ಕೋಟಿ ರೂಪಾಯಿ ಅವ್ಯವಹಾರ ಆಗಿದೆ ಅಂತ ಬಿಜೆಪಿ ಶಾಸಕ ಯತ್ನಾಳ್ ಅವರು ಆರೋಪ ಮಾಡಿದ್ದಾರೆ.
ಯತ್ನಾಳ್ ಅವರ ಹೇಳಿಕೆಗೆ
ಪಬ್ಲಿಕ್ ಅಕೌಂಟ್ಸ್ ಪಬ್ಲಿಕ್ ಅಕೌಂಟ್ಸ್ ಕಮಿಟಿಯಲ್ಲಿ ಎಲ್ಲ ಡೀಟೇಲ್ಸ್ ಇದೆ, ಸರ್ಕಾರ ತನಿಖೆ ಮಾಡಲಿ ಅಂತ ಅವರು ಒತ್ತಾಯ ಮಾಡಿದ್ದಾರೆ.
ಏನಂತ? ಯಾರನ್ನ?
ಕೊರೋನಾ ಅವಧಿಯಲ್ಲಿ ಬೆಡ್ ಖರೀದಿಯಲ್ಲಿ ಅವ್ಯವಹಾರ ಆಗಿದೆ ಅಂತ.
ಯತ್ನಾಳ್ ಅವರೇ ಡೈರೆಕ್ಟ್ ಆಗಿ ಯಡಿಯೂರಪ್ಪ ಅವರು ಕರಪ್ಷನ್ ಮಾಡ್ಯಾರ ಅಂತ ಆರೋಪ ಮಾಡ್ಯಾರ ಸರ್ ಕೊರೋನಾ ಕಾಲದಲ್ಲಿ. ಅದಕ್ಕೆ ಕೊರೋನಾ
ಆಯ್ತಪ್ಪ, ನಾವು ಕಮಿಷನ್ ಮಾಡಿದ್ದೀವಿ ಅದ್ರ ಬಗ್ಗೆ. 40% ಕಮಿಷನ್ ಬಗ್ಗೆನೂ ಕೂಡ ಕಮಿಷನ್ ಮಾಡಿದ್ದೀವಿ. ಇನ್ನೊಂದು ಸಬ್ ಇನ್ಸ್ಪೆಕ್ಟರ್ಗಳು ಹಗರಣದಲ್ಲೂ ಕೂಡ ಕಮಿಷನ್ ಮಾಡಿದ್ದೀವಿ. ಅಲ್ಲಿ ಕೊಡಲಿ, ಏನೇನು ದಾಖಲಾತಿಗಳಿದ್ದಾವೆ, ಅವ್ರು ಏನೇನು ಹೇಳಿಕೆ ಕೊಡ್ತಾರ ಇದ್ದಾರೆ ಈಗ, ಅದಕ್ಕೆ ಸಂಬಂಧಪಟ್ಟಂತೆ ಎವಿಡೆನ್ಸ್ ಕೊಡಲಿ ಅವರು ಹೋಗಿ.
ಅಲ್ಲ, ಯತ್ನಾಳ್ ಅವರು ಹೇಳಿಕೆಗಳನ್ನ ಅವರು ಸಮರ್ಥಿಸ್ಕೊಂತಾರ ಅನ್ಸುತ್ತ? ಯತ್ನಾಳ್ ಹೇಳಿಕೆಗೆ ನಿಮ್ಮ ರಿಯಾಕ್ಷನ್ ಏನಿದೆ ಹಾಗಾದ್ರೆ?
ಏನನ್ರಿ?
ಯತ್ನಾಳ್ ಅವರು 40,000 ಕೋಟಿ ಅಂತ ಹೇಳ್ತಾರೆ.
ಸ್ವತಃ
ಈಗ ಆರೋಪ ಮಾಡ್ತಾ ಇರೋರು ಯಾರು ಅಲ್ವಾ? ಅದನ್ನ ಸಾಬೀತು ಮಾಡಲಿಕ್ಕೆ, ಅದ್ರ ಬಗ್ಗೆ ತನಿಖೆ ಮಾಡಲಿಕ್ಕೆ ಕಮಿಷನ್ ಮಾಡಿದ್ದೀವಿ ಅಲ್ವಾ? ಕಮಿಷನ್ ಮುಂದೆ ಹೋಗಿ ಹೇಳಿಕೆ ಕೊಡಲಿ, ಸ್ಟೇಟ್ಮೆಂಟ್ ಕೊಡಲಿ, ಎವಿಡೆನ್ಸ್ ಡಾಕ್ಯುಮೆಂಟ್ಸ್ ಇದ್ದರೆ ಕೊಡಲಿ ಅವ್ರ ಹತ್ರ.
ಸರ್, ಈಗ ಮೂವರ ನೇಮಕಕ್ಕೆ ಕುಮಾರಸ್ವಾಮಿ ಅವರು ಈಗ ವಿರೋಧ ಮಾಡಿದ್ದಾರೆ ಸರ್. ಅಂದ್ರೆ 14 ಬಜೆಟ್ ಮಂಡನೆ ಮಾಡಿದಾಗ ಸಿದ್ದರಾಮಯ್ಯ ಅವರಿಗೆ ಆರ್ಥಿಕ ಸಲಹೆಗಾರರು ಬೇಕಾ ಅಂತ, ಆಮೇಲೆ ಅದು ಗಂಜಿ ಕೇಂದ್ರ ಮಾಡ್ಲಿಕ್ಕೆ ಕೊಟ್ಟಿದ್ರ ವಿಧಾನಸಭೆ ಅಂತ ಕೇಳ್ತಾ ಇದ್ದಾರೆ ಸರ್ ಕುಮಾರಸ್ವಾಮಿ ಅವರು.
ಈಗ ನಾನು ಹೇಳಿದ್ದೀನಿ, ಉತ್ತರ ಹೇಳಿದೆ. ಈಗ ಸಿ ರಾಯರೆಡ್ಡಿ ಅವರಿಗೆ ಆರ್ಥಿಕವಾಗಿ ನಾಲೆಡ್ಜ್ ಇದೆ, ಗೊತ್ತಾಯ್ತಾ? ಹಾಗಾದರೆ ಯಡಿಯೂರಪ್ಪ ಚೀಫ್ ಮಿನಿಸ್ಟರ್ ಇರುವಾಗ ಒಬ್ಬರು ಸಲಹೆಗಾರರು ಮಾಡ್ಕೊಂಡಿದ್ರು, ಆರ್ಥಿಕ ಸಲಹೆಗಾರರು ಅಂತ. ಅವರು ಭಾಳ ಇದಿದ್ರ ಆರ್ಥಿಕವಾಗಿ ಇಡೀ ಜಗತ್ತಿನ ಜಗತ್ಪ್ರಸಿದ್ಧರಾಗಿದ್ರ.
ವಿಶೇಷ
ನಡೀತಾ ಇದೆ. ಈ ಸಂದರ್ಭದಲ್ಲಿ ದೇಶಪಾಂಡೆ ಅಂತವರೆಲ್ಲ ಏನ್ ಮಾಡ್ತಾರೆ ಅಂತ ಕೇಳ್ತಾರೆ ಸರ್. ವಿಧಾನಸೌಧದಲ್ಲಿ ವರ್ಗಾವಣೆ ದಂಧೆ ಅಂತದೆಲ್ಲ ನಡೀತಾ ಇದೆ, ಆಡಳಿತ ಸುಧಾರಣೆ ವಿಷಯದಲ್ಲಿ ಹಳೆ ಕಮಿಷನ್ ಏನ್ ಮಾಡಿದೆ, ಇವ್ರು ಏನ್ ಮಾಡ್ತಾರೆ ಅಂತ ಕೇಳ್ತಾ ಇದ್ದಾರೆ ಸರ್.
ಯಾರು?
ಕುಮಾರಸ್ವಾಮಿ ಅವರು.
ಕುಮಾರಸ್ವಾಮಿಗೆಲ್ಲ ನಾವು ಉತ್ತರ ಕೊಡಲ್ಲ.
ಸರ್, ನಿಗಮ ಮಂಡಳಿಗಳ
I do not want to reply.
ವಿರೋಧ ಮಾಡ್ತಾರೆ.
ಕುಮಾರಸ್ವಾಮಿ ಅವ್ರಿಗೆ ಉತ್ತರ ಕೊಡಲ್ಲ ಅಂತ ಹೇಳಿದೀನಿ, ಪುನಃ ಅದನ್ನೇ ಕೇಳಿದ್ರಿ ಅಂತ.
ಬರ ಪರಿಹಾರದ ಬಗ್ಗೆ ಏನಾಯ್ತು ಸರ್? ಬರ ಪರಿಹಾರ
ಬರ ಪರಿಹಾರ ಗ್ಯಾರಂಟಿ ಭಾಗ್ಯಲಕ್ಷ್ಮಿ ಇದ್ರು ಮೂರ್ ಮೂರು ಮೊದಲೇ 2 ತಿಂಗಳ ಬಂತು ನಮ್ಮ ಜಿಲ್ಲೆಯಲ್ಲಿ. ಮಹಿಳೆಯರ ಆರೋಪ 3 ತಿಂಗಳಿಂದ ಬಂದಿಲ್ಲ.
ಯಾವುದು?
ಗ್ಯಾರಂಟಿ.
ಏ ಯಾರ್ರಿ ಬಂದಿಲ್ವೇನ್ರಿ DC? ಏ ಯಾರ್ರಿ DC ಬಂದಿಲ್ವಾ?
ಸರ್ ಬರ್ತಾ ಇದೆ ಸರ್, ಹಂತ ಹಂತವಾಗಿ ಬರ್ತಾ ಇದೆ ಸರ್.
ಏ ಹಂತ ಹಂತವಾಗಿ ಅಂದ್ರೆ ಏನಯ್ಯ? ಈಗ ಎಷ್ಟು ಜನಕ್ಕೆ ನಾವು ರಿಜಿಸ್ಟರ್ ಆಗಿದ್ದಾರೆ, ಅಷ್ಟು ಜನಕ್ಕೆ ಬಂದಿದೆಯಾ?
ಡಿಸೆಂಬರ್ ತಿಂಗಳಲ್ಲಿ ಸರ್ ಡಿಸೆಂಬರ್ ತಿಂಗಳಲ್ಲಿ ಅದರಲ್ಲಿ 50% ಬಂದಿದೆ ಸರ್, ಇನ್ನು 50% ಬರುತ್ತೆ.
ಯಾಕೆ ಬರಲಿಲ್ಲ?
ಹಂತ ಹಂತವಾಗಿ
ಇನ್ನು ಡಿಸೆಂಬರ್ ಮುಗ್ದಿಲ್ಲಪ್ಪ, ಕೊಡ್ತಾರ ಈಗ?
ಹಂತ ಹಂತವಾಗಿ ಬರ್ತಾ ಇದೆ.
ಇಲ್ಲ ಇಲ್ಲ, ಅವೆಲ್ಲ ಕೊಟ್ಟಿದ್ದಾರೆ.
3 ತಿಂಗಳಿಂದ ಬಂದಿಲ್ಲ.
ಅಕ್ಟೋಬರು ನವೆಂಬರ್ ಯಾರ್ರೀ ಮಾಡ್ತಾ ಇರೋರು?
ಆರೋಪ ಮಾಡ್ತಾ ಇದ್ದಾರೆ. ಎಲ್ಲ ಫಲಾನುಭವಿಗಳು.
ಯಾರು ಫಲಾನುಭವಿಗಳು ಎಲ್ಲ ಅಂತಂದ್ರೆ ಯಾರ ಹೆಸರು ಹೇಳ್ರಿ ಇಂತಿವ್ರು ಅಂತ.
ಸರ್ ಲಕ್ಷ್ಮೀಬಾಯಿ, ಈರಮ್ಮ, ಬಸಮ್ಮ, ಎಲ್ಲರೂ ಇದ್ದಾರೆ.
ಸುಮ್ಮನೆ ಜನ
ಎಲ್ಲರೂ ಹೆಸರು ಹೆಂಗ್ ಹೇಳೋದು?
ನೋಡಿಯಪ್ಪ, ನಾವು ಡಿಸೆಂಬರ್ ತಿಂಗಳು ಬಿಟ್ಟು ಬಾಕಿ ಇವೆಲ್ಲ ಕೊಟ್ಟಿದ್ದೀವಿ. ಡಿಸೆಂಬರ್ದು ಕೂಡ ಕೊಟ್ಟಿದ್ದೀವೋ ಇಲ್ವೋ ಅಂತ ಚೆಕ್ ಮಾಡ್ತೀನಿ ನಾನು.
ಸರ್ ರಾಮ ಮಂದಿರ
ಉದ್ಘಾಟನೆಗೆ ಆಹ್ವಾನ ಬಂದಿದೆ ಸರ್ ನಿಮಗೆ?
ಆ?
ಆಹ್ವಾನ ಬಂದಿದ್ದೇನೆ ಸರ್.
ಎಲ್ಲಿಗೆ? ಅಯೋಧ್ಯೆಗ. ನಮ್ಗಿನ್ನೂ ಇವತ್ತವರೆಗೆ ಬಂದಿಲ್ಲ ಆಹ್ವಾನ. ಆಹ್ವಾನ ಬಂದ್ರೆ ನೋಡ್ತೀನಿ ನಾನು.
ಅಲ್ಲ, ಕೆಲವು ಜನ ಅದಕ್ಕೆ
ನಿಗಮ ಮಂಡಳಿದು ಸರ್ ಇನ್ನು ಘೋಷಣೆ ಆಗಿಲ್ಲ.
ಇನ್ನು ಈಗ ಎಲ್ಲ ಅಪ್ರೂವ್ ಮಾಡಿದ್ದಾರೆ, ಹೈಕಮಾಂಡ್ ಜೊತೆ ಎಲ್ಲ ಮಾತಾಡ್ಬಿಟ್ಟು ಬಂದಿದ್ದೀವಿ ನಾನು ಅಧ್ಯಕ್ಷರು. ಬಂದ ತಕ್ಷಣ ಇಶ್ಯೂ ಮಾಡ್ತೀವಿ.
ಸರ್ ಬರ ಪರಿಹಾರ ಸರ್, ಬರ ಪರಿಹಾರ ಸರ್.